Kabbaddi ಪಂದ್ಯಾವಳಿ ಉದ್ಘಾಟಿಸಿದ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡ ಬಣದ ವಿಜಯನಗರ ಮತ್ತು ಬಳ್ಳಾರಿ ಜಿಲ್ಲಾಧ್ಯಕ್ಷರಾದ ಕುರಟ್ಟಿ ರಾಜ. ಬಳ್ಳಾರಿ ಜಿಲ್ಲೆಯ ಸಿಂದಗೇರಿ ಗ್ರಾಮದಲ್ಲಿ ಕಬಡ್ಡಿ ಪಂದ್ಯಾವಳಿಯನ್ನು ಇದೇ ಇಪ್ಪತ್ತರಂದು ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡ ಬಣದ ವಿಜಯನಗರ ಮತ್ತು ಬಳ್ಳಾರಿ ಜಿಲ್ಲಾಧ್ಯಕ್ಷರಾದ ಕುರಟ್ಟಿ ರಾಜಣ್ಣ ಅವರ ನೇತೃತ್ವದಲ್ಲಿ ಸಂಘಟನಾ ಕಾರ್ಯದರ್ಶಿ ಕಟ್ಟಿಗೆ ಸೂರಿ, ಯುವ ಮೋರ್ಚಾ ಜಿಲ್ಲಾಧ್ಯಕ್ಷರಾದ ಮೃತ್ಯುಂಜಯ ಮತ್ತು ದುರ್ಗೇಶ್, ನಜೀರ್ ಪಾಷಾ ಇವರ ಸಮ್ಮುಖದಲ್ಲಿ ಪಂದ್ಯಾವಳಿಯನ್ನು ಉದ್ಘಾಟನೆ ಮಾಡಲಾಯಿತು. ಇದೇ ವೇಳೆ ಉದ್ಘಾಟನೆ ಮಾಡಿದ ರಾಜಣ್ಣ ಅವರು ಮಾತನಾಡಿ, ಕಬಡ್ಡಿ ಆಡುವುದರಿಂದ ದೈಹಿಕ ಆರೋಗ್ಯಕ್ಕೆ ಒಳ್ಳೆಯ ಶಕ್ತಿ ಬರುತ್ತದೆ. ಮಾನವನ ದೇಹದಲ್ಲಿ ದಣಿವು ಎಂಬ ಬೇಸರವನ್ನ ಹೋಗಲಾಡಿಸುತ್ತದೆ. ಅಲ್ಲದೆ ನೆನಪಿನ ಶಕ್ತಿಯ ಬೆಳವಣಿಗೆಗೆ ಸಹಕಾರಿಯಾಗುತ್ತದೆ. ಅಲ್ಲದೆ ಇಂತಹ ಕಬಡ್ಡಿ ಪಂದ್ಯಾವಳಿ ಕಾರ್ಯಕ್ರಮವನ್ನ ಆಯೋಜನೆ ಮಾಡುವ ಮೂಲಕ ಸ್ನೇಹ ಸಂಬಂಧವನ್ನು ಸಹ ಬೆಳೆಸುತ್ತದೆ ಎಂದು ಹೇಳಿದರು. ನಂತರ ಸಂಘಟನೆ ವಿಚಾರದಲ್ಲಿ ಜಿಲ್ಲೆಯ ಎಲ್ಲಾ ತಾಲೂಕು ಮತ್ತು ಗ್ರಾಮದ ಮಟ್ಟದಲ್ಲಿ ಜನಪರ ಕೆಲಸಗಳನ್ನು, ಕನ್ನಡದ ಉಳಿವಿಗಾಗಿ ಹಲವಾರು ಕಾರ್ಯಕ್ರಮಗಳನ್ನು, ಕ್ರೀಡೆ ಹಾಗೂ ಸಾಂಸ್ಕೃತಿಕ ಮತ್ತು ಹೋರಾಟಗಳನ್ನು ನಮ್ಮ ರಾಜ್ಯಾಧ್ಯಕ್ಷರಾದ ಶಿವರಾಮೇಗೌಡ ಅವರ ಆದೇಶದ ಮೇರೆಗೆ ಜಿಲ್ಲೆಯಲ್ಲಿ ಮಾಡುತ್ತಾ ಬಂದಿದ್ದೇವೆ ಎಂದು ಹೇಳಿದರು. Bureau report Aslam Basha, news twenty four Kannada, Ballari.
ಏನಪ್ಪಾ ಅಂತ ಹೇಳಿದ್ರೆ, ಮುಂದಿನ ದಿನದೊಳಗ ಇನ್ನೂ ದೊಡ್ಡ ಮಟ್ಟಕ್ಕೆ, ಇವತ್ತು ಗ್ರಾಮೀಣ ಮಟ್ಟಕ್ಕೆ ಮಾಡಿದ್ರೆ ಮುಂದೆ ತಾಲೂಕು ಜಿಲ್ಲೆ ಮಟ್ಟಕ್ಕೆ ಮಾಡಿದ್ರು ಕೂಡ ನಾನು ನಿಮ್ ಮುಂದೆ ಇರ್ತೀನಿ. ಫಸ್ಟ್ ಟೈಮ್ ನೀವು ಬಂದ್ರೆ ನೆಕ್ಸ್ಟ್ ಟೈಮ್ ನಾನು ನಿಮ್ಗೆ ಬಹಳ ಸಪೋರ್ಟಿವ್ ಆಗಿರ್ತೀನಿ. ಇವತ್ತು ಏನು ನನ್ಗೆ ಒಂಥರ ಇದಾದಂಗಾಯ್ತು, ಮ್ಯಾಚ್ ಸ್ಟಾರ್ಟ್ ಆಗ ಅನ್ಕೊಂಡಿದ್ದೆ. ನಾಲ್ಕು ಗಂಟೆಗೆ ಇರಲಿ, ಮತ್ತೆ ನಾಳೆ ಹಂಗೆ ಬಂದು ಇದು ಇದು ಮಾಡೋಣ. ಪ್ಲೇಯರ್ಸ್ಗೆಲ್ಲ ನಾನು ಶುಭಾಶಯ ಕೇಳ್ತೀನಿ. ಈ ಕಬಡ್ಡಿ ಟೂರ್ನಮೆಂಟ್ನ ಸಿಂದಗಿರೇ ಹೊಡ್ರಿ, ಎಲ್ಲ ಸ್ಟ್ರಾಂಗ್ ಆಗಿದೆ, ಎಲ್ಲ ಯುವಕರು ಬಹಳ ಇದ್ರಿ. ನೀವೇ ಕಪ್ಪು ಹೊಡ್ರಿ, ನೀವೆಲ್ಲ ನಿಮ್ ಟೀಮ್ ಐತಲ್ಲ, ಕಪ್ಪು ನೀವು ಹೊಡ್ರಿ. ಆಮೇಲೆ ಮುಂದಿನ ದಿನದೊಳಗೆ ಯಾವುದೇ ಕ್ರಿಕೆಟ್ ಆಗಲಿ, ಯಾವುದೇ ಕ್ರೀಡೆ ಆಗಿರ್ಲಿ, ಏನೇ ಸಮಸ್ಯೆ ಇರಲಿ, ಕರ್ನಾಟಕ ರಕ್ಷಣಾ ಶಿವರಾಮಗೌಡ ವತಿಯಿಂದ ನಾನು ನಮ್ಮ ತಂಡ ಯಾವಾಗಲೂ ಸಿಂದಗಿರಿಗೆ ನಿಮಗೆ ಬೆನ್ನೆಲುಬಾಗಿ ಇರುತ್ತೆ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಇಲ್ಲಿಗೆ ನಿಮ್ಮನ್ನು ಕರೆಸಿ ಇಲ್ಲಿಗೆ ನೀವು ಇದು ಮಾಡಬಾರ್ದು, ಸತತವಾಗಿ ಪ್ರಯತ್ನ ನಮ್ಮ ಜೊತೆಗೆ ಒಡನಾಟ ಇರ್ಬೇಕು ನಿಮ್ದು, ಇಲ್ಲಿಗೆ ಲಾಸ್ಟ್ ಆಗ್ಬಾರ್ದು. ಗೋವಿಂದಪ್ಪಣ್ಣ ಇಲ್ಲಿ ಎಲ್ಲಿನ ಎಲ್ಲ ಎಲ್ಲ ನೀವು ಯುವಕರು ಇದ್ರಲ್ಲಿ ಇವತ್ತು ಕಬಡ್ಡಿ ಟೂರ್ ನಮ್ಮ ಮನೆ ಬಂದು ನಮ್ಮ ಆಫೀಸ್ ಐತೆ, ಬರ್ರಿ. ಏನೇ ಸಮಸ್ಯೆ ಇರಲಿ, ಈಗ ಉದ್ಯೋಗ ಉದ್ಯೋಗ ಇರಲಿ, ಏನೇ ಬೇರೆ ಏನೇ ಸಮಸ್ಯೆ ಇದ್ರು ಕೂಡ ಬಳ್ಳಾರಿಗೆ ಆಫೀಸ್ ನಮ್ಮ ಸೀನಾ ಮಲ್ಲಿ ಅಲ್ಲಿ ಇಟ್ಕೊಂಡು ನಮ್ಮ ಬಂದ್ರೆ ನಮ್ಮ ಕೈಲಾದ ಏನ್ ಸಹಾಯ ನಿಮಗೆ ಇರ್ತೀನಿ. ಆಮೇಲೆ ಯುವಕರಿಗೆ ಕೆಲಸ, ಆಮೇಲೆ ಏನೇ ಬೇರೆ ಏನೇ ಇದ್ರು ಕೂಡ ನಾನು ನಿಮ್ ಜೊತೆಗೆ ಇರ್ತೀನಿ ಅಂತ ಹೇಳ್ತಾ ಈ ಮ- ಇನ್ನೊಂದ್ಸಾರಿ ಸಿಂದಗಿರಿಗೆಲ್ಲ ನನ್ನ ಯುವಕರಿಗೆ ತುಂಬ ಧನ್ಯವಾದ ಕೇಳ್ತಾ ನಾನು ಮಾತು ಮುಗಿಸ್ತೀನಿ.